ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟಂತೆ ಮೊದಲ ಪಾಠವನ್ನು ನೋಡಿದ್ವಿ. ಇದು ಸೆಕೆಂಡ್ ಚಾಪ್ಟರ್ ಆಗಿತ್ತೆ. ಈ class T E T, G P S T R, H S T R ಅಷ್ಟೇ ಅಲ್ಲದೆ ಸ್ಟೇಟ್ ಗೌರ್ಮೆಂಟ್ನ ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಹೆಲ್ಪ್ ಆಗುವ ರೀತಿ ಕ್ಲಾಸ್ ಆಗಿರುತ್ತೆ. ಅಧ್ಯಾಯ ಎರಡು, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಮೊದಲನೇದಾಗಿ ಆಮ್ಲಗಳ ಬಗ್ಗೆ ನೋಡ್ತಾ ಬರೋಣ. ಇದನ್ನು ಇಂಗ್ಲೀಷ್ನಲ್ಲಿ ಆ್ಯಸಿಡ್ಸ್ ಅಂತ ಕರೀತಾರೆ. ಏನಂತ ಕರೀತಾರೆ? ಆ್ಯಸಿಡ್ಸ್. ನೋಡಿ ಫ್ರೆಂಡ್ಸ್, ಆ್ಯಸಿಡ್ಸ್ ಅಂದರೆ ಏನಪ್ಪ ಅಂದರೆ ದ್ರಾವಣದ ಸ್ಥಿತಿಯಲ್ಲಿ ಹೈಡ್ರೋಜನ್ ಅಯಾನುಗಳು ಉಂಟು ಮಾಡುವ, ಅಂದರೆ ಒಂದು ದ್ರಾವಣದ ಸ್ಥಿತಿಯಲ್ಲಿ ಈ ಎಚ್ ಪ್ಲಸ್ ಅಥವಾ ಹೈಡ್ರೋಜನ್ ಅಯಾನನ್ನು ಉಂಟು ಮಾಡುವ ಹುಳಿ ರುಚಿಯನ್ನು ಹೊಂದಿರುವ, ಅದರ ಜೊತೆಗೆ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸುವ ವಸ್ತುಗಳಿಗೆ ನಾವು ಏನಂತ ಕರಿತೀವಿ? ಆಮ್ಲಗಳು ಅಂತೇಳಿ ಕರಿತೀವಿ. ಆಮ್ಲಗಳು ಅಂದರೆ ಏನಪ್ಪ ಅಂದರೆ ಆಮ್ಲಗಳು ಹೈಡ್ರೋಜನ್ ಅಯಾನನ್ನು ಹೊಂದಿರ್ತವೆ, ಅದರ ಜೊತೆಗೆ ಹುಳಿ ರುಚಿಯನ್ನು ಹೊಂದಿರ್ತವೆ, ಅದರ ಜೊತೆಗೆ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸ್ತವೆ. ಇವುಗಳನ್ನು ಆಮ್ಲಗಳು ಅಂತ ಕರಿತೀವಿ. ಉದಾಹರಣೆಗೆ ನೋಡ್ತಾ ಬರೋದಾದರೆ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ನೈಟ್ರಿಕ್ ಆಮ್ಲ ಇವು ಎಕ್ಸಾಂಪಲ್. ನೆಕ್ಸ್ಟ್ ಕೆಲವೊಂದಿಷ್ಟು ಆಮ್ಲಗಳನ್ನು ನೋಡ್ತಾ ಬರೋಣ. ಆಮ್ಲಗಳ ಜೊತೆಗೆ ಅವುಗಳ ಅಣುಸೂತ್ರ. ಅಣುಸೂತ್ರ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ಬಾರಿ ಹಿಂದಿನ G P S T R ಪರೀಕ್ಷೆಗಳಲ್ಲಿ ಈ ಆಮ್ಲಗಳ ರಾಸಾಯನಿಕ ಹೆಸರನ್ನು ಕೊಟ್ಟು ಅವುಗಳ ಅಣುಸೂತ್ರವನ್ನು ಬರೆಯತ್ತೆ ಕೂಡ ಕೇಳಿದ್ದಾರೆ. ಮೊದಲನೇದಾಗಿ ಹೈಡ್ರೋಕ್ಲೋರಿಕ್ ಆಮ್ಲ, ಇದರ ಅಣುಸೂತ್ರ H C L. H C L ಅಂದರೆ ಹೈಡ್ರೋಕ್ಲೋರಿಕ್ ಆಮ್ಲ. ಸಲ್ಫೂರಿಕ್ ಆಮ್ಲ, ಇದನ್ನು H two S O four ಅಂತ ಕರಿತೀವಿ. ಇದನ್ನು ಗಂಧಕಾಮ್ಲ ಅಂತ ಕೂಡ ಕರಿತೀವಿ. ಕನ್ನಡದಲ್ಲಿ ಏನಂತ ಕರಿತೀವಿ? ಗಂಧಕಾಮ್ಲ. ಹೌದಾ? ಈ H two S O four ಇದೆಯಲ್ಲ ಅಥವಾ ಸಲ್ಫೂರಿಕ್ ಆ್ಯಸಿಡ್, ಇದನ್ನು ಆಮ್ಲಗಳ ರಾಜ ಅಂತ ಕರಿತೀವಿ. ಆಮ್ಲಗಳ ರಾಜ ಯಾರ ಅತ್ತೆ ಯಾವ ಆಮ್ಲವನ್ನು ಕರಿತೀವಿ ಅಂದರೆ ಸಲ್ಫೂರಿಕ್ ಆಮ್ಲವನ್ನು ಕರಿತೀವಿ. ನೆಕ್ಸ್ಟ್ ನೈಟ್ರಿಕ್ ಆಮ್ಲ ಅಂತ ಬರುತ್ತೆ. ಈ ನೈಟ್ರಿಕ್ ಆಮ್ಲದ ಅಣುಸೂತ್ರ ಏನಪ್ಪ ಅಂದರೆ ಎಚ್ ಎನ್ ಓ ತ್ರೀ. ಏನಾಗಿರುತ್ತೆ? ಎಚ್ ಎನ್ ಓ ತ್ರೀ ಈ ನೈಟ್ರಿಕ್ ಆಮ್ಲದ ಅಣುಸೂತ್ರ. ಕಾರ್ಬನಿಕ್ ಆಮ್ಲ, ಇದರ ಅಣುಸೂತ್ರ H two C O three. Next acetic ಆಮ್ಲ ಅಥವಾ ಆಸಿಟಿಕ್ ಆ್ಯಸಿಡ್, ಇದರ ಅಣುಸೂತ್ರ C H three C W H ಆಗಿರುತ್ತೆ. ಇವುಗಳನ್ನು ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೆಥನಾಯಿಕ್ ಆಮ್ಲ, ಮೆಥನಾಯಿಕ್ ಆಮ್ಲದ ಅಣುಸೂತ್ರ H C W H ಆಗಿರುತ್ತೆ. ಸ್ಯಾಲಿಸಿಲಿಕ್ ಆಮ್ಲ, ಇದರ ಅಣುಸೂತ್ರ C seven H six O three ಆಗಿರುತ್ತೆ. ನೆಕ್ಸ್ಟ್ ಈ ಆಮ್ಲದ ಪಿ ಎಚ್ ಮೌಲ್ಯ ನೋಡ್ತಾ ಬರೋದಾದರೆ ಇದು ಜೀರೋ ಅಥವಾ ಜೀರೋಕ್ಕಿಂತ ಹೆಚ್ಚಾಗಿರುತ್ತೆ. ಯಾವುದರ ಪಿ ಎಚ್ ಮೌಲ್ಯ? ಆಮ್ಲದ ಪಿ ಎಚ್ ಮೌಲ್ಯ. ಮತ್ತು ಏಳಕ್ಕಿಂತ ಕಡಿಮೆ ಆಗಿರುತ್ತೆ. ಸರ್, ಏಳು ಯಾಕಾಗಿರಲ್ಲ ಅಂದರೆ ಏಳು ಅನ್ನೋದು ತಟಸ್ಥ, ಏಳು ಅನ್ನೋದು ತಟಸ್ಥ ಆಗಿರುತ್ತೆ. ಹೌದಾ?
ನೆಕ್ಸ್ಟ್ ಪ್ರತ್ಯಾಮ್ಲಗಳು ಅಂತ ಬರ್ತವೆ. ಇವುಗಳನ್ನು ಇಂಗ್ಲೀಷ್ನಲ್ಲಿ ಬೇಸಸ್ ಅಂತ ಕರಿತೀವಿ. ಹಾಗಾದರೆ ಪ್ರತ್ಯಾಮ್ಲಗಳು ಅಂದರೆ ಏನಂದರೆ ದ್ರಾವಣದ ಸ್ಥಿತಿಯಲ್ಲಿ ಹೈಡ್ರಾಕ್ಸೈಡ್ ಅಯಾನುಗಳನ್ನು ಉಂಟು ಮಾಡುವ ಕಹಿ ರುಚಿಯನ್ನು ಹೊಂದಿರುವ ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಪರಿವರ್ತಿಸುವಂಥ ವಸ್ತುಗಳಿಗೆ ನಾವೇನಂತ ಕರಿತೀವಿ? ಪ್ರತ್ಯಾಮ್ಲಗಳು ಅಂತ ಕರಿತೀವಿ. ನೋಡಿ, ನಾವು ಹಿಂದಿನಲ್ಲಿ ಆ್ಯಸಿಡ್ಗಳ ಬಗ್ಗೆ ನೋಡಿದ್ದೀವಿ. ಆ್ಯಸಿಡ್ ಅವು ಏನು ಮಾಡ್ತಾ ಇದ್ವಪ್ಪ ಅಂದರೆ ಹೈಡ್ರೋಜನ್ ಅಯಾನನ್ನು ಏನು ಉತ್ಪತ್ತಿ ಮಾಡ್ತಾ ಇತ್ತು. ಆದರೆ ಇಲ್ಲಿ ಪ್ರತ್ಯಾಮ್ಲದಲ್ಲಿ ಹೈಡ್ರಾಕ್ಸೈಡ್ ಓ ಎಚ್ ಅಯಾನು, ಹೈಡ್ರಾಕ್ಸೈಡ್ ಅಥವಾ ಓ ಎಚ್ ಅಯಾನನ್ನು, ಓ ಎಚ್ ಮೈನಸ್ ಅಯಾನನ್ನು ಉತ್ಪತ್ತಿ ಮಾಡ್ತಾ ಇದೆ. ಇಲ್ಲಿ ಕಹಿ ರುಚಿಯನ್ನು ಹೊಂದಿವೆ. ಇಲ್ಲಿ ಏನು ರುಚಿಯನ್ನು ಹೊಂದಿವೆ? ಕಹಿ ರುಚಿ. ಹಾಗಾದರೆ ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿದ್ದು. ಯಾವ ರುಚಿ? ಹುಳಿ ರುಚಿಯನ್ನು ಹೊಂದಿದ್ದು. ನೆಕ್ಸ್ಟ್ ಆಮ್ಲಗಳು ಏನು ಮಾಡ್ತಾ ಇದ್ದು? ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸ್ತಾ ಇದ್ದು. ಆದರೆ ಪ್ರತ್ಯಾಮ್ಲಗಳು ಅದರ ಅಪೋಸಿಟ್, ಕೆಂಪು ಲಿಟ್ಮಸ್ ಕಾಗದವನ್ನು ಏನು ಮಾಡ್ತಾ ಇದ್ದವು? ನೀಲಿ ಬಣ್ಣಕ್ಕೆ ಪರಿವರ್ತಿಸ್ತಾ ಇದ್ದವು. ಹೌದಾ? ಇವು ಪ್ರತ್ಯಾಮ್ಲಗಳು. ಈ ಪ್ರತ್ಯಾಮ್ಲಗಳಿಗೆ ಉದಾಹರಣೆ ನೋಡ್ತಾ ಬರೋದಾದರೆ sodium hydroxide, next potassium hydroxide, ಇವು ಪ್ರತ್ಯಾಮ್ಲಗಳಿಗೆ ಎಕ್ಸಾಂಪಲ್. ಇನ್ನು ಕೆಲವೊಂದಿಷ್ಟು ಪ್ರತ್ಯಾಮ್ಲಗಳಿಗೆ ಎಕ್ಸಾಂಪಲ್ ಮತ್ತು ಅದರ ಅಣುಸೂತ್ರವನ್ನು ಕೂಡ ನೋಡ್ತಾ ಬರೋಣ. ಸೋಡಿಯಂ ಹೈಡ್ರಾಕ್ಸೈಡ್ನ ಅಣುಸೂತ್ರ ಎನ್ ಎ ಒ ಎಚ್ ಏನಾಗಿರುತ್ತೆ? N A O H. Next potassium ಹೈಡ್ರಾಕ್ಸೈಡ್ನ ಅಣುಸೂತ್ರ K O H. Next calcium hydroxide C A O H twice, magnesium hydroxide M G O H twice, ammonium hydroxide N F O N H four O H, next barium hydroxide B A O H twice. ಹಾಗಾದರೆ ನಮಗೆ ಇಲ್ಲಿ ಏನು ಕಂಡು ಬರ್ತಪ್ಪ ಅಂದರೆ ಕೊನೆಯಲ್ಲಿ ಒ ಎಚ್ ಬಂದಿತ್ತಪ್ಪ ಅಂದರೆ ಅದು ಏನಾಗಿರುತ್ತೆ? ಪ್ರತ್ಯಾಮ್ಲ ಆಗಿರುತ್ತೆ. ಹೌದಾ? ನೆಕ್ಸ್ಟ್ ಏನಪ್ಪ ಅಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ಹೇಗೆ ವರ್ತಿಸ್ತವು ಅನ್ನೋದರ ಬಗ್ಗೆ ನೋಡ್ತಾ ಬರೋಣ. ಆಮ್ಲಗಳು ಪ್ರತ್ಯಾಮ್ಲಗಳು ವರ್ತಿಸುವುದಪ್ಪ ಅಂದರೆ ಅಲ್ಲಿ ಏನು ಉತ್ಪತ್ತಿ ಆಗ್ತೈತಪ್ಪ ಅಂದರೆ ಲವಣ ಮತ್ತು ನೀರು ಉತ್ಪತ್ತಿ ಆಗ್ತೈತಿ. ಏನು ಉತ್ಪತ್ತಿ ಆಗ್ತೈತಿ? ಲವಣ ಮತ್ತು ನೀರು. ಇಲ್ಲಿ ನೋಡ್ಬೋದು ನೀವು, ಪ್ರತ್ಯಾಮ್ಲ ಪ್ಲಸ್ ಆಮ್ಲ ಈಸಿ ಅದು ರಿಯಾಕ್ಷನ್ ಆಯ್ತಪ್ಪ ಅಂದರೆ ಲವಣ ಉತ್ಪತ್ತಿ ಆಗ್ತೈತಿ, ಅದ್ರ ಜೊತೆಗೆ ನೀರು ಕೂಡ ಉತ್ಪತ್ತಿ ಆಗ್ತೈತಿ. ಹಾಗಾದರೆ ಮೊದಲನೇದಾಗಿ ಪ್ರತ್ಯಾಮ್ಲ ಮತ್ತು ಆಮ್ಲಗಳ ಇವೇನು ಪರಸ್ಪರ ವರ್ತಿಸ್ತಾವಲ್ಲ ಅವಕ್ಕೊಂದು ಎಕ್ಸಾಂಪಲ್ ನೋಡ್ತಾ ಬರೋಣ. ಮೊದಲನೇದಾಗಿ sodium hydroxide N A O H, ಇದು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಜೊತೆ ವರ್ತಿಸಿದಾಗ ಎನ್ ಎ ಸಿ ಎಲ್ ಅದ್ರ ಜೊತೆಗೆ ಎಚ್ ಟು ಓವನ್ನು ಉತ್ಪತ್ತಿ ಮಾಡ್ತೈತಿ. ಹಾಗಾದರೆ sir N A C L ಅಂದರೆ ಏನಪ್ಪ ಅಂದರೆ ಇದೊಂದು ಲವಣ. ಎನ್ ಎ ಸಿ ಎಲ್ ಅನ್ನೋದು ಒಂದು ಏನು ಲವಣ. ಸೊ ಎನ್ ಎ ಸಿ ಎಲ್ನ ಒಂದು ರಾಸಾಯನಿಕ ಹೆಸರು ಏನಪ್ಪ ಅಂದರೆ ಸೋಡಿಯಂ ಕ್ಲೋರೈಡ್. ಏನು? Sodium chloride N A C ಎಲ್ನ ರಾಸಾಯನಿಕ ಹೆಸರಾಗಿದೆ. ಅದರ ಜೊತೆಗೆ ಇದನ್ನು ನಾವು ಏನಂತ ಕರಿತೀವಪ್ಪ ಅಂದರೆ ಅಡುಗೆ ಉಪ್ಪು ಅಂತ ಕೂಡ ಕರಿತೀವಿ.
ಅಡುಗೆ ಉಪ್ಪು ಅಥವಾ ಸಾಮಾನ್ಯ ಉಪ್ಪು ಅಂತ ಕೂಡ ಕರಿತೀವಿ. ಓಕೆನಾ? ಇನ್ನೊಂದಾಗಿ ಇದನ್ನು ಟೇಬಲ್ ಸಾಲ್ಟ್ ಅಂತ ಕೂಡ ಕರಿತೀವಿ. ಯಾವುದನ್ನು? N A C L, table salt. ಹೌದಾ? ನೆಕ್ಸ್ಟ್ ಇನ್ನೊಂದು ತಟಸ್ಥೀಕರಣ ಕ್ರಿಯೆ ಅಂತ ಕರಿತೀವಿ. ಸರ್, ಯಾವ ಕ್ರಿಯೆಯನ್ನು ನಾವು ತಟಸ್ಥೀಕರಣ ಕ್ರಿಯೆ ಅಂತ ಕರಿತೀವಿ ಅಂದರೆ, ಇಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಏನು ಪರಿವರ್ತಿಸಿ ಅಂದರೆ ಪರಸ್ಪರ ಏನಾಗ್ತವು ವರ್ತಿಸಿ ಒಂದು ಕ್ರಿಯೆ ನಡೀತೈತಲ್ಲ, ಆ ಕ್ರಿಯೆ ನಡೆದುವುದರಿಂದ ಒಂದು ಲವಣ ಮತ್ತು ನೀರು ಏನು ಉತ್ಪತ್ತಿ ಆಗ್ತೈತಲ್ಲ, ಅಂಥ ಕ್ರಿಯೆಯನ್ನು ತಟಸ್ಥೀಕರಣ ಕ್ರಿಯೆ ಅಂತ ಕರಿತೀವಿ. ಅಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಿಂದ ಲವಣ ಮತ್ತು ನೀರು ಉಂಟಾಗುವುದನ್ನು ತಟಸ್ಥೀಕರಣ ಕ್ರಿಯೆ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಆಮ್ಲಗಳೊಂದಿಗೆ ಲೋಹೀಯ ಆಕ್ಸೈಡ್ಗಳ ವರ್ತನೆ. ಮೊದಲನೇದಾಗಿ ಒಂದು ಲೋಹದ ಆಕ್ಸೈಡ್ ಆಮ್ಲಗಳೊಂದಿಗೆ ವರ್ತಿಸಿದಾಗ ಏನು ಉಂಟಾಗ್ತೈತಪ್ಪ ಅಂದರೆ ಲವಣ ಮತ್ತು ನೀರು ಉಂಟಾಗ್ತೈತಿ. ಯಾವ ರೀತಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ಲವಣ ಮತ್ತು ನೀರು ಉಂಟಾಗ್ತಿತ್ತಲ್ಲ, ಅದೇ ರೀತಿಯಾಗಿ ಲೋಹದ ಆಕ್ಸೈಡ್ ಒಂದು ಆಮ್ಲದ ಜೊತೆಗೆ ವರ್ತಿಸಿದಾಗ ಅಲ್ಲಿ ಕೂಡ ಲವಣ ಮತ್ತು ನೀರು ಉಂಟಾಗ್ತೈತಿ. ನೆಕ್ಸ್ಟ್, ನೀರಿನಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲ ದ್ರಾವಣಗಳು ಯಾವ ರೀತಿ ವರ್ತಿಸ್ತವೆ ಮತ್ತು ವರ್ತಿಸಿ ಏನಾಗ್ತವೆ ಅಂತ ನೋಡ್ತಾ ಬರೋದಾದರೆ, ಮೊದಲನೇದಾಗಿ ಆಮ್ಲದ ಬಗ್ಗೆ ನೋಡ್ತಾ ಬರೋಣ. ಎಚ್ ಸಿ ಎಲ್ ಅನ್ನುವಂಥ ಒಂದು ಆಮ್ಲ. ಈ ಎಚ್ ಸಿ ಎಲ್ ಆಮ್ಲವು ಯಾವುದ್ರ ಜೊತೆ ವರ್ತಿಸ್ತೈತಪ್ಪ ಅಂದರೆ ನೀರಿನೊಂದಿಗೆ ವರ್ತಿಸಿ ಎಚ್ ತ್ರೀ ಓ ಪ್ಲಸ್ ಮತ್ತು ಸಿ ಎಲ್ ಮೈನಸ್ ಆಗಿ ವಿಭಜನೆ ಆಗ್ತೈತಿ. ಇಲ್ಲಿ ಎಚ್ ತ್ರೀ ಓ ಪ್ಲಸ್ ಇದೆಯಲ್ಲ, ಇದನ್ನು ಇನ್ನೊಂದು ರೀತಿ ಕೂಡ ಬರಿಬೋದು, H two O H two O ಪ್ಲ into H plus. ಅಂದರೆ ಇಲ್ಲಿ ಎಚ್ ಟು ಓ ಇತ್ತಲ್ಲ, ಈ ಎಚ್ ಟು ಓ ಜೊತೆಗೆ ಈ ಎಚ್ ಬಂದು ಎಚ್ ಪ್ಲಸ್ ಬಂದು ಏನಾಗ್ತೈತಿ, ಕೂಡ್ಕೋತೈತಿ. ಇದು ಕೂಡ್ಕೊಂಡಾಗ ಎಚ್ ತ್ರೀ ಓ ಪ್ಲಸ್ ಆಗ್ತೈತಿ. ಹೌದಾ? ಈ ಆಮ್ಲಗಳು ನೀರಿನಲ್ಲಿ ವರ್ತಿಸಿದಾಗ ಅಥವಾ ನೀರಿನ ಜೊತೆ ಕೂಡಿಕೊಂಡಾಗ ಏನು ಉಂಟಾಗ್ತಾ ಇದೆಯಪ್ಪ ಅಂದರೆ ಇಲ್ಲಿ ಎಚ್ ತ್ರೀ ಓ ಪ್ಲಸ್ ಉಂಟಾಗ್ತಾ ಇದೆ, ಅದರ ಜೊತೆಗೆ ಎಚ್ ಪ್ಲಸ್ ಅಕ್ವೈಸ್ ದ್ರಾವಣ ಉಂಟಾಗ್ತಾ ಇದೆ. ಹೌದಾ? ನೆಕ್ಸ್ಟ್ ಪ್ರತ್ಯಾಮ್ಲಗಳ ಬಗ್ಗೆ ನೋಡ್ತಾ ಬರೋದಾದರೆ, ಪ್ರತ್ಯಾಮ್ಲಗಳು ಅಂದರೆ ಇಲ್ಲಿ ಪ್ರತ್ಯಾಮ್ಲಕ್ಕೆ ಯಾವ್ದು ಎಕ್ಸಾಂಪಲ್ ಇದೆ? Sodium hydroxide N A O H ಇದೆ. ಎನ್ ಎ ಒ ಎಚ್ ನೀರಿನೊಂದಿಗೆ ವರ್ತಿಸಿದಾಗ ಎನ್ ಎ ಪ್ಲಸ್ ಮತ್ತು ಓ ಎಚ್ ಮೈನಸ್ ಆಗಿ ವಿಭಜನೆ ಹೊಂದ್ತಾ ಇದೆ. ಅದರ ಜೊತೆಗೆ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ ಪೊಟ್ಯಾಷಿಯಂ ಮತ್ತು ಓ ಕೆ ಪ್ಲಸ್ ಮತ್ತು ಓ ಎಚ್ ಮೈನಸ್ ಆಗಿ ವಿಭಜನೆ ಆಗ್ತಾ ಇದೆ. M G O H twice ಇದು ಕೂಡ ನೀರಿನೊಂದಿಗೆ ವರ್ತಿಸಿದಾಗ ಎಮ್ ಜಿ ಟೂ ಪ್ಲಸ್ ಅದರ ಜೊತೆಗೆ ಟೂ ಓ ಎಚ್ ಮೈನಸ್ ಆಗಿ ವಿಭಜನೆ ಹೊಂದ್ತಾ ಇರೋದನ್ನು ನಾವು ನೋಡ್ತೀವಿ. ಓಕೆನಾ? ಇಲ್ಲಿ ನಾವು ಒಂದು ಕಂಡ್ಕೊಂಡಿವಿ, ಏನಪ್ಪ ಅಂದರೆ ಈ ಆಮ್ಲಗಳು ಪ್ರತ್ ನೀರಿನೊಂದಿಗೆ ವರ್ತಿಸಿದಾಗ ಏನು ಉಂಟಾಗ್ತಿತ್ತು ಅಲ್ಲಿ ನಮಗೆ H plus ion, H plus ion ಅಥವಾ ಅಥವಾ ಇನ್ನೊಂದು H three O plus ion ಉಂಟಾಗ್ತಾ ಇತ್ತು. ಹೌದಾ? ಇದು ಅಥವಾ ಇದು ಇವೆರಡರಲ್ಲಿ ಒಂದು ಉಂಟಾಗ್ತಾ ಇತ್ತು. ಹಾಗಾದರೆ ಪ್ರತ್ಯಾಮ್ಲಗಳು ನೀರಿನಲ್ಲಿ ವರ್ತಿಸಿದಾಗ ಏನು ಉಂಟಾಗ್ತಾವಪ್ಪ ಅಂದ್ರೆ ಹೈಡ್ರಾಕ್ಸೈಡ್ ಅಥವಾ ಓ ಎಚ್ ಮೈನಸ್ ಅಯಾನ್ಗಳು ಉತ್ಪತ್ತಿಯಾಗ್ತವು.
ನೆಕ್ಸ್ಟ್ ಇಲ್ಲಿ ನೀರಿನಲ್ಲಿ ಕೆಲವೊಂದಿಷ್ಟು ಪ್ರತ್ಯಾಮ್ಲಗಳು ವಿಲೀನ ಆಗ್ತಾವಲ್ಲ, ಅವುಗಳನ್ನು ನಾವು ಏನಂತ ಕರಿತೀವಿ ಅಂದರೆ ಕ್ಷಾರೀಯತೆ ಕರಿತೀವಿ. ಏನಂತ ಕರಿತೀವಿ? ಕ್ಷಾರೀಯ. ನೋಡಿ, ನೀರಿನಲ್ಲಿ ವಿಲೀನವಾಗುವ ಪ್ರತ್ಯಾಮ್ಲಗಳನ್ನು ಕ್ಷಾರೀಯ ಅಥವಾ ಆಲ್ಕಲೀಸ್ ಅಂತೇಳಿ ಕರಿತೀವಿ. ಹಾಗಾದರೆ ಸರ್ ಎಲ್ಲ ಪ್ರತ್ಯಾಮ್ಲಗಳು ನೀರಿನಲ್ಲಿ ವಿಲೀನ ಆಗ್ತಾವ ಅಂತ ನೀವು ಕೇಳಿದರೆ, ಇಲ್ಲಿ ಎಲ್ಲ ಪ್ರತ್ಯಾಮ್ಲಗಳು ನೀರಿನಲ್ಲಿ ಏನಾಗಲ್ಲ, ವಿಲೀನವಾಗಲ್ಲ. ಹಾಗಾದರೆ ಕೆಲವೊಂದಿಷ್ಟು ಪ್ರತ್ಯಾಮ್ಲಗಳು ಮಾತ್ರ ನೀರಿನಲ್ಲಿ ವ ವಿಲೀನ ಆಗ್ತವೆ, ಅಂಥವುಗಳಿಗೆ ನಾವು ಕ್ಷಾರೀಯ ಅಂತೇಳಿ ಕರಿತೀವಿ. Next P H. ಈ ಪಿ ಎಚ್ ಬಗ್ಗೆ ನೋಡ್ತಾ ಬರೋದಾದರೆ, ದ್ರಾವಣದಲ್ಲಿನ ಹೈಡ್ರೋಜನ್ ಅಯಾನುಗಳ ಸಾರತೆಯನ್ನು, ದ್ರಾವಣದಲ್ಲಿನ ಏನಪ್ಪ ಅಂದರೆ ಹೈಡ್ರೋಜನ್ ಅಯಾನ್ ಇರ್ತಾವಲ್ಲ, ಅವುಗಳ ಸಾರತೆಯನ್ನು ಅಳೆಯಲು ಪಿ ಎಚ್ ಮಾನವನ್ನು ಬಳಕೆ ಮಾಡ್ತೀವಿ ಅಥವಾ ಇದನ್ನು ಅಭಿವೃದ್ಧಿಪಡಿಸಲಾಯಿತು. ನಂತರ ಇದನ್ನು ಆ ಹೈಡ್ರೋಜನ್ ಅಯಾನುಗಳ ಸಾರತೆಯನ್ನು ಅಳೆಯಲು ಬಳಸ್ತಾ ಬರ್ತಾ ಇದ್ವಿ. ಹಾಗಾದರೆ ಈ ಪಿ ಎಚ್ ಅನ್ನುವಂಥ ಒಂದು ಇದು ಇದೆಯಲ್ಲ, ಇದರಲ್ಲಿ ಪಿ ಅನ್ನುವಂಥ ವರ್ಡ್ ಇದು ಜರ್ಮನ್ ಭಾಷೆಯ ಪೋರೆಂಟ್ಸ್ ಎಂಬ ಪದದಿಂದ ಬಂದೈತಿ. ಪಿ ಅನ್ನುವಂಥ ಶಬ್ದ, ಪಿ ಅನ್ನುವಂಥ ಒಂದು ಅಲ್ಫಾಬೆಟ್ ಜರ್ಮನ್ ಭಾಷೆಯ ಪೋರೆಂಟ್ಸ್ ಎಂಬ ಪದದಿಂದ ಬಂದೈತಿ. ಹಾಗಾದ್ರೆ ಸರ್ ಇದರ ಅರ್ಥ ಏನಪ್ಪ ಅಂದರೆ ಸಾಮರ್ಥ್ಯ ಎಂಬ ಅರ್ಥವನ್ನು ಕೊಡ್ತೈತಿ. ಯಾವುದು? ಪೋರೆಂಟ್ಸ್ ಎಂಬ ಪದ. ಪಿ ಎಚ್ ಅಳತೆ ಪಟ್ಟಿಯಲ್ಲಿ ಸಾಮಾನ್ಯವಾಗಿ ನಾವು ಜೀರೋದಿಂದ ಹದಿನಾಲ್ಕರವರೆಗೆ ಅಳತೆಯನ್ನು ನೋಡ್ತೀವಿ, ಹೌದಾ? ಜೀರೋ ಅಂದರೆ ಇದು ತೀವ್ರ ಆಮ್ಲೀಯವಾಗಿರ್ತೈತಿ. ಜೀರೋ ಅಂದರೆ ಏನು? ಪಿ ಎಚ್ ಮೌಲ್ಯ ಜೀರೋ ಅಂದರೆ ಅದು ತೀವ್ರ ಆಮ್ಲೀಯವಾಗಿರ್ತೈತಿ. ಪಿ ಎಚ್ ಮೌಲ್ಯ ಹದಿನಾಲ್ಕು ಅಂದರೆ ಅದು ತೀವ್ರ ಕ್ಷಾರೀಯ ಅಥವಾ ಪ್ರತ್ಯಾಮ್ಲೀಯವಾಗಿರ್ತೈತಿ. ಇಲ್ಲಿ ನೀವು ನೋಡ್ಬೋದು, ಜೀರೋನಿಂದ ಹದಿನಾಲ್ಕರವರೆಗೆ, ಜೀರೋದಿಂದ ಏನಿದೆ ಹದಿನಾಲ್ಕರವರೆಗೆ ಒಂದು ಪಿ ಎಚ್ ಪಟ್ಟಿ ಇದೆ. ಇಲ್ಲಿ ಜೀರೋದಿಂದ ಏಳರವರೆಗೆ ಏನು ಕೊಟ್ಟಿದ್ದಾರಪ್ಪ ಅಂದರೆ ಎಚ್ ಪ್ಲಸ್ ಅಂತ ಕೊಟ್ಟಿದ್ದಾರೆ. ಎಚ್ ಪ್ಲಸ್ ಅಂದರೆ ಏನು? ಇದು ಆಮ್ಲೀಯ ಅಂತೇಳಿ ನಾವು ನೋಡ್ತೀವಿ, ಹೌದಾ? ಆ್ಯಸಿಡ್. ಓ ಎಚ್ ಮೈನಸ್ ಅಂದರೆ ಬೇಸ್, ಹೌದಾ? ಮ ಇಲ್ಲಿ ಇನ್ನೊಂದು ಲೈನ್ ಕೊಟ್ಟು ಇದರ ಮೇಲೆ ಏನೋ ಬರೆದಿದ್ದಾರೆ ನೋಡಿ. ಇಲ್ಲಿ ಏಳರಿಂದ ಜೀರೋ ಕಡೆ ಹೋದಂತೆ ಏನಾತೈತತ್ತ? ಆಮ್ಲೀಯ ಸ್ವಭಾವ ಹೆಚ್ಚಾತೈತಂತ. ಏಳರಿಂದ ಜೀರೋ ಕಡೆ ಹೋದರೆ ಆಮ್ಲೀಯ ಸ್ವಭಾವ ಹೆಚ್ಚಾತೈತಿ. ಹಾಗಾದರೆ ಏಳು ಅನ್ನೋದು ಒಂದು ತಟಸ್ಥವಾಗಿರ್ತೈತಿ. ನೆಕ್ಸ್ಟ್ ಏಳರಿಂದ ಹದಿನಾಲ್ಕರ ಕಡೆ ಹೋದಂತೆ ಏನಾತೈತಿ? ಪ್ರತ್ಯಾಮ್ಲೀಯ ಸ್ವಭಾವ ಹೆಚ್ಚಾತೈತಿ. ಏನಾತೈತಿ? ಪ್ರತ್ಯಾಮ್ಲೀಯ ಸ್ವಭಾವ ಹೆಚ್ಚಾಗ್ತೈತಿ. ಓಕೆನಾ? ನೆಕ್ಸ್ಟ್ ನಾವು ಕೆಳಗೆ ಇಲ್ಲೊಂದು ಒಂದು ಕಲರ್ ಕಲರ್ ಆಗಿರುವಂಥ ಪಟ್ಟಿಯನ್ನು ನೋಡ್ತಾ ಇದ್ದೀವಿ. ಇಲ್ಲೂ ಕೂಡ ಜೀರೋ ಇಂದ ಎಷ್ಟರ ತನಕ ಇದೆ? ಹದಿನಾಲ್ಕರವರೆಗೆ ಇದೆ.
ಸರಿ, ಈ ಕಲರ್ ಕಲರ್ ಪಟ್ಟಿ ಎಲ್ಲಿ ಬಳಕೆ ಆಗ್ತೈತಪ್ಪ ಅಂದ್ರೆ ನೀವು ಲ್ಯಾಬ್ರೋಟ್ರಿಗಳಲ್ಲಿ ನೋಡಿರ್ಬೋದು, ಪ್ರಯೋಗಾಲಯದಲ್ಲಿ. ಅಂದರೆ ನಾವು ಒಂದು ಲಿಟ್ಮಸ್ ಕಾಗದ ನೋಡಿರ್ತೀವಲ್ಲ, ಆ ಲಿಟ್ಮಸ್ ಕಾಗದವನ್ನು ಒಂದು ದ್ರಾವಣದಲ್ಲಿ ಅದ್ದಿದಾಗ ಅಥವಾ ಒಂದು ಕಾಗದವನ್ನು ಲಿಟ್ಮಸ್ ಕಾಗದವನ್ನು ದ್ರಾವಣದಲ್ಲಿ ಅದ್ದಿದಾಗ ಅದು ಏನಾಗ್ತೈತಿ, ಕಲರ್ ಚೇಂಜ್ ಆಗ್ತೈತಿ. ಅದು ಈ ಕೆಳಗಿನವುಗಳಲ್ಲಿ ಯಾವ ಕಲರ್ ಬರ್ತೈತಲ್ಲ ಆ ಕಲರ್ ಹತ್ರ ಒಂದು ನಂಬರ್ ಕೊಟ್ಟಿದ್ದಾರೆ, ಅಂದರೆ ಅದು ಪಿ ಎಚ್ನ ಮೌಲ್ಯ. ಆ ಪಿ ಎಚ್ ಮೌಲ್ಯಕ್ಕೆ ಅದು ಸಮವಾಗಿರ್ತೈತೆ ಅಂತೇಳಿ ನಾವು ನೋಡ್ಬೋದು. ಹೌದಾ? ಇಲ್ಲಿ ನೋಡ್ಬೋದು ನೀವು ಕೆಲವೊಂದಿಷ್ಟು ದ್ರಾವಣದ ಅಥವಾ ಕೆಲವೊಂದಿಷ್ಟು ವಸ್ತುಗಳ ಪಿ ಎಚ್ ಮೌಲ್ಯವನ್ನು ಕೊಟ್ಟಿದ್ದಾರೆ. ಇಲ್ಲಿ ಜಠರದ ರಸ, ಜಠರದ ರಸ ಅಂದರೆ ಎಚ್ ಸಿ ಎಲ್, ಜಠರದಲ್ಲಿ ಯಾವುದು ರಸ ಇರ್ತೈತಿ, ಎಚ್ ಸಿ ಎಲ್ ಇರ್ತೈತಿ, ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇರ್ತೈತಿ. ಇದರ ಪಿ ಎಚ್ ಮೌಲ್ಯ ಎಷ್ಟಿದೆಪ್ಪ ಅಂದರೆ ಸುಮಾರು ಒನ್ ಪಾಯಿಂಟ್ ಟು ಇದೆ. ಎಷ್ಟು? ಸುಮಾರು ಒನ್ ಪಾಯಿಂಟ್ ಟು. ಅದ್ರ ಜೊತೆಗೆ ಲಿಂಬೆ ರಸ ಪಿ ಎಚ್ ಮೌಲ್ಯ ಸುಮಾರು ಟೂ ಪಾಯಿಂಟ್ ಟು. ಇವೆಲ್ಲ ನೋಟ್ ಮಾಡ್ಕೊಳ್ಳಿ. ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ನಿಮಗೆ ಇವುಗಳ ಬಗ್ಗೆ ಕೇಳಿದ್ದಾರೆ. ಯಾವುದು ಈ ರೀತಿಯಾಗಿ ಜಠರ ಜಠರಸ ಅಥವಾ ಜಠರದಲ್ಲಿರುವಂಥ ಹೈಡ್ರೋಕ್ಲೋರಿಕ್ ಆಮ್ಲದ ಪಿ ಎಚ್ ಮೌಲ್ಯ ಎಷ್ಟಂತ ಕೇಳಿದರೆ ಒನ್ ಪಾಯಿಂಟ್ ಟು ಅಂತ ಆನ್ಸರ್ ಮಾಡಬೇಕು. ಲಿಂಬೆ ರಸದ ಪಿ ಎಚ್ ಮೌಲ್ಯ ಟೂ ಪಾಯಿಂಟ್ ಟು. ಶುದ್ಧ ನೀರಿನ ಪಿ ಎಚ್ ಮೌಲ್ಯ ಸೆವೆನ್ ಆಗಿರುತ್ತೆ. ಈ ಸೆವೆನ್ ಇದೆಯಲ್ಲ, ಇದು ಶುದ್ಧ ನೀರಿನ ಪಿ ಎಚ್ ಮೌಲ್ಯ. ನೆಕ್ಸ್ಟ್ ರಕ್ತದ ಪಿ ಎಚ್ ಮೌಲ್ಯ, ರಕ್ತದ ಪಿ ಎಚ್ ಮೌಲ್ಯ ಸೆವೆನ್ ಪಾಯಿಂಟ್ ಫೋರ್ ಆಗಿರುತ್ತೆ. ಮಿಲ್ಕ್ ಆಫ್ ಮ್ಯಾಗ್ನೇಷಿಯಾದ ಪಿ ಎಚ್ ಮೌಲ್ಯ ಟೆನ್ ಆಗಿದೆ. ಸೋಡಿಯಂ ಹೈಡ್ರಾಕ್ಸೈಡ್ನ ಪಿ ಎಚ್ ಮೌಲ್ಯ ಹದಿನಾಲ್ಕು ಆಗಿದೆ. ಹೌದಾ? ಇವೆಲ್ಲವುಗಳನ್ನು ನೀವು ನೋಟ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ನೆಕ್ಸ್ಟ್, ನಮ್ಮ ದೇಹದ ಪಿ ಎಚ್ ಮೌಲ್ಯದ ವ್ಯಾಪ್ತಿ ಎಲ್ಲಿಂದ ಎಲ್ಲಿ ತನಕ ಇದೆ ಅಂದರೆ ಸೆವೆನ್ ಪಾಯಿಂಟ್ ಜೀರೋಯಿಂದ ಸೆವೆನ್ ಪಾಯಿಂಟ್ ಏಯ್ಟ್ವರೆಗೆ ನಮ್ಮ ದೇಹದ ಪಿ ಎಚ್ ಮೌಲ್ಯದ ವ್ಯಾಪ್ತಿ ಇದೆ. ನೆಕ್ಸ್ಟ್, ಈಗ ಮಳೆ ಬರ್ತಾ ಇರುತ್ತೆ ಅಂತ ತಿಳ್ಕೊಳ್ಳಿ. ಆ ಮಳೆ ನೀರಿರುತ್ತಲ್ಲ, ಅದರ ಪಿ ಎಚ್ ಮೌಲ್ಯ ಏನಾದರೂ ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆಯಾದರೆ, ಎರಡು ಸಲ ಆಗಿದೆ ಇಲ್ಲಿ ಕಡಿಮೆ ಅನ್ನೋದು, ಇದನ್ನು ಕಾಟಾಕ್ತೀನಿ. ಎಸ್, ಆ ಮಳೆ ನೀರಿನ ಪಿ ಎಚ್ ಮೌಲ್ಯ ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದನ್ನು ನಾವೇನಂತ ಕರಿತೀವಿ? ಆಮ್ಲ ಮಳೆ ಅಥವಾ ಆ್ಯಸಿಡ್ ರೇನ್ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಆರೋಗ್ಯಕರ ಮಣ್ಣಿನ ಪಿ ಎಚ್ ಮೌಲ್ಯ ಎಷ್ಟು ಇರ್ತೈತಪ್ಪ ಅಂದರೆ ಸಿಕ್ಸ್ ಸಿಕ್ಸ್ ಪಾಯಿಂಟ್ ಜೀರೋಲಿಂದ ಸಿಕ್ಸ್ ಪಾಯಿಂಟ್ ಏಯ್ಟ್ವರೆಗೆ ಇರ್ತೈತಿ. ಆರೋಗ್ಯಕರ ಮಣ್ಣಿನ ಪಿ ಎಚ್ ಮೌಲ್ಯ ಸಿಕ್ಸ್ ಪಾಯಿಂಟ್ ಜೀರೋಯಿಂದ ಸಿಕ್ಸ್ ಪಾಯಿಂಟ್ ಏಯ್ಟ್. ನೆಕ್ಸ್ಟ್, ಕೆಲವೊಂದಿಷ್ಟು ಗ್ರಹಗಳಲ್ಲೂ ಕೂಡ ನಾವೇನನ್ನು ಕಾಣ್ತೀವಪ್ಪ ಅಂದರೆ ಆಮ್ಲಗಳನ್ನು ಕಾಣ್ತೀವಿ. ಎಕ್ಸಾಂಪಲ್ಗೆ ಶುಕ್ರ ಗ್ರಹ. ಶುಕ್ರ ಗ್ರಹದಲ್ಲೂ ಕೂಡ ನಾವೇನನ್ನು ಕಾಣ್ತೀವಿ? ಸಲ್ಫೂರಿಕ್ ಆಮ್ಲವನ್ನು ಕಾಣ್ತೀವಿ. ಶುಕ್ರ ಗ್ರಹದ ವಾತಾವರಣವು ಸಲ್ಫೂರಿಕ್ ಸಲ್ಫೂರಿಕ್ ಆಮ್ಲದ ದಟ್ಟವಾದ ಬಿಳಿ ಮತ್ತು ಹಳದಿ ಮೋಡಗಳಿಂದ ನಿರ್ಮಾಣ ಆಗೈತೆ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ನಮ್ಮ ಜಠರ ನಮ್ಮ ಜಠರ ಏನು ಮಾಡ್ತೈತೆ ಅಂದರೆ ಎಚ್ ಸಿ ಎಲ್ ಅಥವಾ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಉತ್ಪಾದಿಸುತ್ತದೆ. ಈ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಜಠರ ಉತ್ಪಾದನೆ ಮಾಡ್ತೈತಿ. ಹಾಗಾದರೆ ಈ ಹೈಡ್ರೋಕ್ಲೋರಿಕ್ ಆಮ್ಲ ಏನು ಮಾಡ್ತೈತಪ್ಪ ಅಂದರೆ ಇದು ಜಠರಕ್ಕೆ ಜಠರಕ್ಕೆ ಏನು ಹಾನಿ ಮಾಡಲ್ಲ, ಆದರೆ ಇದು ಆಹಾರವನ್ನು ಜೀರ್ಣಿಸಲು ಸಹಾಯ ಮಾಡ್ತೈತಿ. ನಾವು ಏನು ಆಹಾರವನ್ನು ಸೇವನೆ ಮಾಡ್ತೀವಲ್ಲ, ಆ ಆಹಾರವನ್ನು ಜೀರ್ಣಿಸಲು ಸಹಾಯ ಮಾಡುವುದು ಯಾವುದು? ಈ ಹೈಡ್ರೋಕ್ಲೋರಿಕ್ ಆಮ್ಲ. ಹೌದಾ? ಈ ಕೆಲವೊಂದಿಷ್ಟು ಟೈಮ್ನಲ್ಲಿ ನಮ್ಗೆ ಅರ್ಜಿ ಅಜೀರ್ಣತೆ ಉಂಟಿರ್ತ ಉಂಟಾಗಿರ್ತೈತಿ. ಆ ಅಜೀರ್ಣತೆಯ ಸಂದರ್ಭದಲ್ಲಿ ಜಠರ ಅಗತ್ಯಕ್ಕಿಂತ ಅಧಿಕ ಎಚ್ ಸಿ ಎಲ್ ಅನ್ನು ಏನು ಮಾಡಿರ್ತೈತಿ, ಉತ್ಪಾದನೆ ಮಾಡಿರ್ತೈತಿ. ಅದು ಹೆಂಗಿರ್ತೈತಪ್ಪ ಅಂದರೆ ಅದು ನಮಗೆ ನೋವನ್ನು ಉಂಟು ಮಾಡ್ತೈತಿ. ನೋವನ್ನು ಉಂಟು ಮಾಡುವುದರ ಜೊತೆಗೆ ಉರಿಗೆ ಕಾರಣವಾತೈತಿ, ಅಂದರೆ ಉರಿಯೂತಕ್ಕೆ ಕಾರಣವಾತೈತಿ. ಈ ಆಮ್ಲವನ್ನು ನಾವು ತಟಸ್ಥಗೊಳಿಸಲು ಮ್ಯಾಗ್ನೇಸಿಯಂ ಹೈಡ್ರಾಕ್ಸೈಡ್ ಯಾವುದೋ ಒಂದು ಅಗ್ನಿಶಾಮಕ ಆಮ್ಲಶಾಮಕವನ್ನು ಬಳಸ್ತೀವಪ್ಪ ಅಂದರೆ ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್. ಈ ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡನ್ನು ನಾವೇನು ಮಾಡ್ತೀವಿ, ಆಮ್ಲವನ್ನು ತಟಸ್ಥಗೊಳಿಸಲು ಬಳಸ್ತೀವಿ. ಈ ಮ್ಯಾಗ್ನೇಸಿಯಂ ಹೈಡ್ರಾಕ್ಸೈಡ್ಗೆ ಇನ್ನೊಂದು ಹೆಸರಿನಿಂದ ಕರಿತೀವಿ, ಏನಪ್ಪ ಅಂದರೆ milk of magnesia. Milk of magnesia ಅಂತ ಯಾವ್ದು ಕರಿತೀವಿ, ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ಗೆ ಕರಿತೀವಿ. ಅದರ ಜೊತೆಗೆ ಇನ್ನೊಂದು ನಾವು ಆಮ್ಲಶಾಮಕವಾಗಿ ಬಳಸ್ಬೋದು, ಯಾವುದನ್ನು ಯಾವುದನ್ನಪ್ಪ ಅಂದರೆ ಅಡುಗೆ ಸೋಡಾವನ್ನು ಬಳಸ್ಬೋದು. ಸೋಡಿಯಂ ಬೈಕಾರ್ಬೋನೇಟ್ ಅಂತ ಕೂಡ ಕರಿತೀವಿ ಅಡುಗೆ ಸೋಡಾ. ಈ ಅಡುಗೆ ಸೋಡಾವನ್ನು ಬಳಸುವುದರ ಮೂಲಕ ಕೂಡ ನಾವು ನಮ್ಮ ಜಠರದಲ್ಲಿ ಅತಿಯಾಗಿ ಉತ್ಪತ್ತಿಯಾದಂಥ ಆಮ್ಲವನ್ನು ತಟಸ್ಥಗೊಳಿಸಬಹುದು. ನೆಕ್ಸ್ಟ್, ಹಲ್ಲಿನ ಸವೆತ. ಹಲ್ಲಿನ ಸವೆತ ಯಾವ ರೀತಿ ಉಂಟಾತೈತೆ ಅಂತ ನೋಡ್ತಾ ಬರೋದಾದರೆ, ನಮ್ಮ ಬಾಯಿಯ ಪಿ ಎಚ್ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆಯಾದಾಗ ಏನಾತೈತಿ, ಹಲ್ಲಿನ ಸವೆತ ಉಂಟಾಗ್ತೈತಿ. ನೆಕ್ಸ್ಟ್, ಹಲ್ಲಿನ ಎನಾಮಲ್ ಅಂತ ಬರುತ್ತೆ. ಈ ಹಲ್ಲಿನ ಎನಾಮಲ್ ಬಗ್ಗೆ ನೋಡ್ತಾ ಬರೋದಾದರೆ, ಇದೊಂದು ದೇಹದ ಅತ್ಯಂತ ಕಠಿಣ ವಸ್ತುವಾಗಿದೆ. ದೇಹದ ಅತ್ಯಂತ ಕಠಿಣ ಮತ್ತು ಗಟ್ಟಿಯಾದ ವಸ್ತು ಯಾವುದಾದ್ರು ಪ್ರಶ್ನೆ ಕೇಳಿದರೆ ಹಲ್ಲಿನ ಎನಾಮಲ್ ಆಗಿರುತ್ತೆ. ಹಾಗಾದರೆ ಸರ್, ಈ ಹಲ್ಲಿನ ಎನಾಮಲ್ ಯಾವುದರಿಂದ ಉಂಟಾಗೈತಿ ಅಥವಾ ಯಾವುದರಿಂದ ಮಾಡಲ್ಪಟ್ಟಿದೆ ಅಂತ ನೋಡ್ತಾ ಬರೋದಾದರೆ, ಇದು calcium hydroxy apatite. Calcium hydroxy ಅಪಟೈಟ್ನಿಂದ ಏನು ಮಾಡಲ್ಪಟ್ಟಿದೆ, ಹಲ್ಲಿನ ಎನಾಮಲ್ ಮಾಡಲ್ಪಟ್ಟಿದೆ. ಇದು ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ, ಓಕೆನಾ? ಅದರ ಜೊತೆಗೆ ಕೆಲವೊಂದಿಷ್ಟು ನೈಸರ್ಗಿಕವಾಗಿ ದೊರಕುವ ಆಮ್ಲಗಳ ಪಟ್ಟಿ ಇದೆ ನೋಡಿ, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಲವು ಬಾರಿ ಎಕ್ಸಾಮ್ಗಳಲ್ಲಿ ನಿಮಗೆ ಇದನ್ನು ಕೇಳಿದ್ದಾರೆ. ಏನಪ್ಪ ಅಂದರೆ ಮೊದಲನೇದಾಗಿ ವಿನೆಗಾರ್. ವಿನೆಗಾರ್ನಲ್ಲಿ ಯಾವ ಆಮ್ಲ ಇರ್ತೈತಪ್ಪ ಅಂದರೆ ಅಸೆಟಿಕ್ ಆಮ್ಲ ಇರ್ತೈತಿ. ಯಾವ ಆಮ್ಲ? ಅಸೆಟಿಕ್ ಆಮ್ಲ. ಕಿತ್ತಳೆಯಲ್ಲಿ ಸಿಟ್ರಿಕ್ ಆಮ್ಲ ಇರ್ತೈತಿ. ಹುಣಸೆ ಹಣ್ಣಿನಲ್ಲಿ ಟಾರ್ಟಾರಿಕ್ ಆಮ್ಲ, ಟೊಮ್ಯಾಟೊನಲ್ಲಿ ಆಕ್ಸಾಲಿಕ್ ಆಮ್ಲ. ನೆಕ್ಸ್ಟ್ ಸೇಬು ಅಂತ ಬರುತ್ತೆ, ಸೇಬಿನಲ್ಲಿ ಮಾಲಿಕ್ ಆಮ್ಲ ಇರ್ತೈತಿ. ಯಾವ ಆಮ್ಲ? ಸೇಬಿನಲ್ಲಿ ಮಾಲಿಕ್ ಆಮ್ಲ. ನೆಕ್ಸ್ಟ್ ಗೋಧಿಯಲ್ಲಿ ಗ್ಲುಟಾಮಿಕ್ ಆಮ್ಲ, ಗೋಧಿಯಲ್ಲಿ ಗ್ಲುಟಾಮಿಕ್ ಆಮ್ಲ ಕಂಡು ಬರ್ತೈತಿ. ನೆಕ್ಸ್ಟ್ ಹುಲ್ಲಿನಲ್ಲಿ ಬೆಂಜೋಯಿಕ್ ಆಮ್ಲ ಕಂಡು ಬರ್ತೈತಿ. ಅದರ ಜೊತೆಗೆ ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಮ್ಲ, ಲಿಂಬೆನಲ್ಲಿ ಸಿಟ್ರಿಕ್ ಆಮ್ಲ, ಇರುವೆ ಕಡಿತದಿಂದ ಮೆಥನೋಯಿಕ್ ಆಮ್ಲ. ನೆಕ್ಸ್ಟ್ ತುರಿಕೆ ಎಲೆ ಚುಚ್ಚುವಿಕೆಯಿಂದ ಮೆಥನೋಯಿಕ್ ಆಮ್ಲ ಉಂಟಾತೈತಿ. ಸರ್, ನಾವು ಕೆಲವೊಂದಿಷ್ಟು ಪುಸ್ತಕದಲ್ಲಿ ನಾವು ಕೆಂಪು ಇರುವೆ ಕಚ್ಚಿದಾಗ ಯಾವ ಆಮ್ಲ ಬಿಡುಗಡೆ ಆತೈತಿ ಅಂತೇಳಿ ಪ್ರಶ್ನೆಗಳನ್ನ ಕೇಳಿ ನೋಡಿದ್ದೀವಿ. ಅಲ್ಲಿ ಫಾರ್ಮಿಕ್ ಆಮ್ಲ ಅತ್ತೆ ಆನ್ಸರ್ ಮಾಡೋಕೆ. ಯಾವ ಆಮ್ಲ? ಫಾರ್ಮಿಕ್ ಆಮ್ಲ. ಕೆಂಪು ಇರುವೆ ಕಚ್ಚಿದಾಗ ಫಾರ್ಮಿಕ್ ಆಮ್ಲ ಬಿಡುಗಡೆ ಆಗುತ್ತೆ. ಇರುವೆ ಕಡಿತ ಅತ್ತೆ ಕೊಟ್ಟಾಗ ಮೆಥನೋಯಿಕ್ ಆಮ್ಲ ಅತ್ತೆ ಕೊಟ್ಟಿದ್ದಾರೆ. ಇದು ಸರಿಯಾದ ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಚಲುವೆ ಪುಡಿ ಅಂತ ಬರುತ್ತೆ. ಏನಪ್ಪ ಚಲುವೆ ಪುಡಿ ಮತ್ತು ಈ ಚಲುವೆ ಪುಡಿ ಯಾವ ರೀತಿ ತಯಾರಾಗುತ್ತೆ ಮತ್ತು ಇದರ ಬಳಕೆ ಎಲ್ಲೆಲ್ಲಿ ಮಾಡ್ತಾರೆ ಅಂತ ನೋಡ್ತಾ ಬರೋದಾದರೆ, ಈಗ ಚಲುವೆ ಪುಡಿಯ ತಯಾರಿಕೆ ಬಗ್ಗೆ ನೋಡ್ತಾ ಬರೋಣ. ಶುಷ್ಕ ಅರಳಿದ ಸುಣ್ಣ ಅಥವಾ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡನ್ನು ಕ್ಲೋರಿನ್ನೊಂದಿಗೆ ವರ್ತಿಸಿ ಅಥವಾ ಅದರ ಜೊತೆಗೆ ಬೆರೆಸಿದಾಗ ಚಲುವೆ ಪುಡಿ ತಯಾರಾಗುತ್ತೆ. ಹಾಗಾದರೆ ಚಲುವೆ ಪುಡಿಯಲ್ಲಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂದರೆ C A O H twice plus C L two mix ಆಗುತ್ತಪ್ಪ ಅಂದರೆ C A O C L two ಉಂಟಾಗಿ ಅದರ ಜೊತೆಗೆ ನೀರು ಕೂಡ ಉಂಟಾತೈತಿ. ಈ C A O C L two ಇದೆಯಲ್ಲ, ಇದು ಏನಪ್ಪ ಅಂದರೆ ಚೆಲುವೆ ಪುಡಿಯ ಒಂದು ಅಣುಸೂತ್ರ. ಚೆಲುವೆ ಪುಡಿಯ ಅಣುಸೂತ್ರ ಏನಂತೇಳಿ ನಿಮಗೆ ಪ್ರಶ್ನೆ ಕೇಳ್ಬೋದು, ಇದು ಇಂಪಾರ್ಟೆಂಟ್ ಆಗುತ್ತೆ, ಹೌದಾ? C A O C L two. ಚೆಲುವೆ ಪುಡಿಯ ಬಳಕೆ ಅಥವಾ ಅದರ ಉಪಯೋಗ ಎಲ್ಲೆಲ್ಲಿ ಮಾಡ್ತೀವಿ ಅಂದರೆ ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಇದನ್ನು ಉತ್ಕರ್ಷಣಕಾರಿಯಾಗಿ ಬಳಕೆ ಮಾಡ್ತೀವಿ. ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಚೆಲುವೆ ಪುಡಿಯನ್ನು ಬಳಕೆ ಮಾಡ್ತೀವಿ. ನೆಕ್ಸ್ಟ್, ಕುಡಿಯುವ ನೀರಿನ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಸೋಂಕುನಾಶಕವಾಗಿ ಇದನ್ನು ಬಳಕೆ ಮಾಡ್ತೀವಿ. ಅದರ ಜೊತೆಗೆ ಬಟ್ಟೆ ಕಾರ್ಖಾನೆಯಲ್ಲಿ ಹತ್ತಿ ಮತ್ತು ನಾರನ್ನು ಚೆಲುವೆ ಮಾಡಲು ಬಳಕೆ ಮಾಡ್ತೀವಿ. ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳನ್ನು ಚೆಲುವೆ ಮಾಡಲು ಬಳಕೆ ಮಾಡ್ತೀವಿ. ಲ್ಯಾಂಡ್ರಿಯಲ್ಲಿ ತೊಳೆದ ಬಟ್ಟೆಯನ್ನು ಚೆಲುವೆ ಮಾಡಲು ಬಳಕೆ ಮಾಡ್ತೀವಿ. ನೆಕ್ಸ್ಟ್ ನೋಡ್ತಾ ಬರೋದಾದರೆ ಅಡುಗೆ ಸೋಡಾ. ಈ ಅಡುಗೆ ಸೋಡಾದ ಬಗ್ಗೆ ನೋಡ್ತಾ ಬರೋದಾದರೆ ಇದನ್ನು ಸೋಡಿಯಂ ಬೈಕಾರ್ಬೋನೇಟ್ ಅಂತ ಕೂಡ ಕರಿತೀವಿ. ಮತ್ತು ಇನ್ನೊಂದು ಹೆಸರು sodium hydrogen carbonate, sodium bicarbonate ಅಥವಾ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್. ಈ ಅಡುಗೆ ಸೋಡಾ ಯಾವ ರೀತಿ ತಯಾರಾಗುತ್ತೆ ಅಂದರೆ ಎನ್ ಎ ಸಿ ಎಲ್ ನೀರಿನೊಂದಿಗೆ ಮಿಕ್ಸ್ ಆಗಿ ಅದರ ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಕೂಡ, ಅದರ ಜೊತೆಗೆ ಎನ್ ಎಚ್ ತ್ರೀ ಇವೆಲ್ಲವೂ ಸೇರಿಕೊಂಡು ಏನಾಗ್ತೈತಪ್ಪ ಅಂದರೆ ಅಮೋನಿಯಂ ಕ್ಲೋರೈಡ್ ಉಂಟಾಗುವುದರ ಜೊತೆಗೆ ಸೋಡಿಯಂ ಬೈಕಾರ್ಬೋನೇಟ್ ಅಥವಾ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಕೂಡ ಉತ್ಪತ್ತಿಯಾಗ್ತೈತಿ. ಈ ಅಡುಗೆ ಸೋಡಾ ಅಥವಾ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ನ ಉಪಯೋಗಗಳನ್ನು ನೋಡ್ತಾ ಬರೋದಾದರೆ ಅಡುಗೆ ಬೇಯುವ ವೇಗವನ್ನು ಹೆಚ್ಚಿಸಲು ಇದನ್ನು ಬಳಕೆ ಮಾಡ್ತೀವಿ. ಅಂದರೆ ನಾವೇನಾದರೂ ಒಂದು ಅಡುಗೆಯನ್ನು ಮಾಡ್ತಾ ಇದ್ದೀವಪ್ಪ ಅಂದರೆ ಅದರ ಬೇಯುವ ಅಂದರೆ ಕುದಿಯುವಂಥ ಜಲ್ದಿ ಅದು ಆಗುವಂಥ, ಅಂದರೆ ಈಗ ಅನ್ನ ಮಾಡತ್ತೀವಿ ಅಂತ ತಿಳ್ಕೊಳ್ಳಿ, ಅದರಲ್ಲಿ ಅಡುಗೆ ಸೋಡಾವನ್ನು ಹಾಕಿದ್ದೀವಪ್ಪ ಅಂದರೆ ಅದು ಕಡಿಮೆ ಟೈಮ್ನಲ್ಲಿ ಏನಾಗ್ತೈತಿ, ಜಲ್ದಿ ಬೇಯ್ತೈತಿ. ನೆಕ್ಸ್ಟ್, ಬೆಂಕಿ ಆರಿಸುವಂಥ ಸೋಡಾ ಆ್ಯಸಿಡ್ ಉಪಕರಣಗಳಲ್ಲಿ ಇದನ್ನು ಬಳಕೆ ಮಾಡ್ತೀವಿ. ಯಾವುದನ್ನು? ಅಡುಗೆ ಸೋಡಾವನ್ನು. ನಮ್ಮ ಜಠರದಲ್ಲಿನ ಹೆಚ್ಚಿನ ಆಮ್ಲವನ್ನು ತಟಸ್ಥಗೊಳಿಸಲು ಬಳಕೆ ಮಾಡ್ತೀವಿ. ನಾನು ಹಿಂದಿನ ಸ್ಲೈಡ್ನಲ್ಲಿ ಹೇಳಿದ್ದೆ ನಿಮಗೆ, ಯಾವುದಪ್ಪ ಅಂದರೆ ಮಿಲ್ಕ್ ಆಫ್ ಮ್ಯಾಗ್ನೇಷಿಯಾ ಅಂತಂದಿದ್ನಲ್ಲ, ಆ ಮಿಲ್ಕ್ ಆಫ್ ಮ್ಯಾಗ್ನೇಷಿಯಾವನ್ನು ನಾವು ಜಠರದಲ್ಲಿರುವಂಥ ಹೆಚ್ಚಿನ ಆಮ್ಲವನ್ನು ತಟಸ್ಥಗೊಳಿಸಲು ಬಳಕೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಅದರ ಜೊತೆಗೆ ಅಡುಗೆ ಸೋಡಾವನ್ನು ಕೂಡ ಬಳಕೆ ಮಾಡ್ತೀವಿ ಅಂತ ಹೇಳಿದ್ದೆ, ಇಲ್ಲಿ ಬಂದಿದೆ ನೋಡಿ ಅದು. Next, washing soda, N A two C O three plus ten H two O. ಇದು ಏನಾಗ್ತೈತಪ್ಪ ಅಂದರೆ N A two C O three ten H two O ಆಗಿ ಕನ್ವರ್ಟ್ ಆಗಿ ಇದು ವಾಷಿಂಗ್ ಸೋಡಾ ಆಗುತ್ತೆ. ನೆಕ್ಸ್ಟ್, ಕೆಲವೊಂದು ಟೈಮ್ನಲ್ಲಿ ಸೋಡಿಯಂ ಬೈಕಾರ್ಬೋನೇಟ್ ಅಂತ ಕೂಡ ಕೊಟ್ಟಿರ್ತಾನೆ, ಅದು ಕೂಡ ವಾಷಿಂಗ್ ಸೋಡಾದ ಒಂದು ರಾಸಾಯನಿಕ ಹೆಸರಾಗಿರುತ್ತೆ, ಹೌದಾ?
ಇನ್ನೊಂದು ಟೈಮ್ನಲ್ಲಿ ಸೋಡಿಯಂ ಕಾರ್ಬೋನೇಟ್ನ ಅಣುಸೂತ್ರ ಕೇಳಿದಾಗ ನೀವು N A two C O three ಅಂತೇಳಿ ಆನ್ಸರ್ ಮಾಡಬೇಕು. ಅಥವಾ ನೀವು ಈಗ ಅಲ್ಲಿ N A two C O three C O three ಇರಲಿಲ್ಲಪ್ಪ ಅಂದರೆ N A two C O three dot ten H two O ಇತ್ತಪ್ಪ ಅಂದರೆ ಇದನ್ನು ಕೂಡ ಆನ್ಸರ್ ಹಾಕಿದರೆ ಕರೆಕ್ಟ್ ಆಗುತ್ತೆ. ಇದು ಏನಾಗಿರುತ್ತಪ್ಪ ಅಂದರೆ ವಾಷಿಂಗ್ ಸೋಡಾ ಆಗಿರುತ್ತೆ. ಹೌದಾ? ವಾಷಿಂಗ್ ಸೋಡಾದ ಉಪಯೋಗಗಳನ್ನು ನೋಡ್ತಾ ಬರೋದಾದರೆ ಇದನ್ನು ನಾವು ಗಾಜು, ಸಾಬೂನು ಮತ್ತು ಕಾಗದ ಕಾರ್ಖಾನೆಗಳಲ್ಲಿ ಬಳಕೆ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಬೋರಾಕ್ಸ್ನಂಥ ಸೋಡಿಯಂ ಸಂಯುಕ್ತಗಳ ಉಪಯೋ ಉತ್ಪಾದನೆಯಲ್ಲಿ, ಯಾವುದರಲ್ಲಿ ಸೋಡಿಯಂ ಸಂಯುಕ್ತಗಳ ಉತ್ಪಾದನೆಯಲ್ಲಿ ಕೂಡ ಇದನ್ನು ಬಳಕೆ ಮಾಡ್ತೀವಿ. ಸೋಡಿಯಂ ಕಾರ್ಬೋನೇಟನ್ನು ಗೃಹ ಬಳಕೆಯ ಸ್ವಚ್ಛಕಾರಿಯಾಗಿ ಕೂಡ ಬಳಕೆ ಮಾಡ್ತೀವಿ. ನೆಕ್ಸ್ಟ್ ನೀರಿನ ಶಾಶ್ವತ ಗಡಸುತನ ನಿವಾರಣೆಗೆ ಕೂಡ ಇದನ್ನು ಬಳಕೆ ಮಾಡ್ತೀವಿ. ಕೊನೆಯದಾಗಿ ಜಿಪ್ಸಮ್ ಮತ್ತು ಅದರ ಜೊತೆಗೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಬರುತ್ತೆ. ಜಿಪ್ಸಮ್ನ ಅಣುಸೂತ್ರ ನೋಡ್ತಾ ಬರೋದಾದರೆ C A S O four two H two O, ಇದು ಇಂಪಾರ್ಟೆಂಟ್ ಆಗುತ್ತೆ. ಹೌದಾ? ನೆಕ್ಸ್ಟ್ ಈ ಜಿಪ್ಸಮನ್ನು ನಾವು ಎಲ್ಲಿ ಬಳಕೆ ಮಾಡ್ತೀವಪ್ಪ ಅಂದರೆ ಈ ಜಿಪ್ಸಮನ್ನು ಸಿಮೆಂಟ್ ತಯಾರಿಕೆಯಲ್ಲಿ ಬಳಕೆ ಮಾಡ್ತೀವಿ. ಎಲ್ಲಿ ಬಳಕೆ ಮಾಡ್ತೀವಿ? ಸಿಮೆಂಟ್ ತಯಾರಿಕೆಯಲ್ಲಿ ಬಳಕೆ ಮಾಡ್ತೀವಿ. ಹೌದಾ? ಸಿಮೆಂಟ್ ತಯಾರಿಕೆಗೆ ಅತಿ ಹೆಚ್ಚಾಗಿ ಬಳಕೆ ಮಾಡೋದು ಏನಪ್ಪ ಅಂದರೆ ಸುಣ್ಣದ ಕಲ್ಲನ್ನು ಬಳಕೆ ಮಾಡ್ತೀವಿ. ಹಾಗಾದರೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಸುಣ್ಣದ ಕಲ್ಲು ಎಲ್ಲಿ ಸಿಗ್ತೈತಪ್ಪ ಅಂದರೆ ಕಲಬುರಗಿಯಲ್ಲಿ ಅತಿ ಹೆಚ್ಚಾಗಿ ಸಿಗ್ತೈತಿ. ಕಲಬುರಗಿಯಲ್ಲಿ ಅತಿ ಹೆಚ್ಚಾಗಿ ಸಿಗ್ತೈತಿ ಏನು? ಸುಣ್ಣದ ಕಲ್ಲು. ಮತ್ತು ಅತಿ ಹೆಚ್ಚು ಸಿಮೆಂಟ್ ಉತ್ಪಾದಿಸುವ ಜಿಲ್ಲೆ ಅಂತ ಕೇಳಿದರೆ ಕಲಬುರಗಿ ಅಂತೇಳಿ ಆನ್ಸರ್ ಮಾಡಬೇಕು. ಎರಡನೇ ಸ್ಥಾನದಲ್ಲಿ ಸುಣ್ಣದ ಕಲ್ಲು ಹೆಚ್ಚಾಗಿ ಸಿಗೋದು ಬಾಗಲಕೋಟೆಯಲ್ಲಿ. ನೆಕ್ಸ್ಟ್ ಅತಿ ಹೆಚ್ಚು ಸಿಮೆಂಟ್ ಉತ್ಪಾದಿಸುವ ಎರಡನೇ ಜಿಲ್ಲೆ ಕೂಡ ಬಾಗಲಕೋಟೆ ಆಗಿರುತ್ತೆ. ಹೌದಾ? ನೆಕ್ಸ್ಟ್ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಬರುತ್ತೆ. ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಯಾವ ರೀತಿ ತಯಾರಾಗುತ್ತೆ ಅಂದರೆ ಈ ಜಿಪ್ಸಮ್ ಇದೆಯಲ್ಲ, ಈ ಜಿಪ್ಸಮ್ಗೆ ನಾವು ತ್ರೀ ಸೆವೆಂಟಿ ತ್ರೀ ಕೆಲ್ವಿನ್, ಎಷ್ಟು three seventy three kelvin C seventy three kelvin ತಾಪದಲ್ಲಿ ಏನಾದರೂ ಕಾಯಿಸಿದೀವಪ್ಪ ಅಂದರೆ ಈ ಜಿಪ್ಸಮ್ನಲ್ಲಿರುವಂಥ ನೀರಿನ ಅಣು ಏನಾಗುತ್ತೆ, ಕಳೆದು ಹೋಗುತ್ತೆ. ಅಥವಾ ಆ ನೀರಿನ ಅಣು ಮಾಯವಾಗಿ calcium sulphate calcium sulphate hemihydrate ಆಗಿ ಅದು ಆತೈತಿ. ಅದನ್ನು ಏನಂತ ಕರಿತೀವಿ ನಾವು? ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಕರಿತೀವಿ. ಹಾಗಾದರೆ ನಿಮಗೆ ಇಲ್ಲಿ ಏನು ಇಂಪಾರ್ಟೆಂಟಪ್ಪ ಅಂದರೆ ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಒಂದು ಅಣುಸೂತ್ರ ಇಂಪಾರ್ಟೆಂಟ್ ಆಗುತ್ತೆ. ಏನಪ್ಪ ಅಂದರೆ C A S O four half H two O, ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಒಂದು ಅಣುಸೂತ್ರ. ಹೌದಾ? ಈ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಎಲ್ಲಿ ಬಳಕೆ ಮಾಡ್ತೀವಿ ಅಂತ ನೋಡ್ತಾ ಬರೋದಾದರೆ ಈಗ ಮೂಳೆ ಮುರಿತ ಅಂದರೆ ಕೈ ಆಗಿರ್ಬೋದು ಅಥವಾ ಕಾಲಿನ ಒಂದು ಮೂಳೆ ಮುರಿದಾಗ ಅಲ್ಲಿ ಕೆಲವು ಡಾಕ್ಟರ್ಸ್ ಏನು ಮಾಡಿರ್ತಾರೆ, ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಬಳಸಿ ಏನು ಮಾಡಿರ್ತಾರೆ, ಅದನ್ನು ಪಟ್ಟಿಯನ್ನು ಬರೆದಿರ್ತಾರೆ. ಅಂದರೆ ಮೂಳೆಯನ್ನು ಕ ಸರಿಯಾಗಿ ಜೋಡಿಸಿ ಕೈ ಸುತ್ತ ಒಂದು ಪಟ್ಟಿಯನ್ನು ಬರೆದಿರ್ತಾರಲ್ಲ, ಅದು ಯಾವುದರಿಂದ ಮಾಡಲ್ಪಟ್ಟಿರ್ತೈತಪ್ಪ ಅಂದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸಿಂದ ಮಾಡಲ್ಪಟ್ಟಿರ್ತೈತಿ. ಸೊ ನೆಕ್ಸ್ಟ್ ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸಿಂದ ನಾವು ಜಿಪ್ಸಮನ್ನು ಪಡಿಬೋದಾ ಅಂತೇಳಿ ನೋಡಿದರೆ ಎಸ್, ಪಡಿಬೋದು. ಯಾವ ರೀತಿಯಪ್ಪ ಅಂದರೆ ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇರುತ್ತಲ್ಲ, ಅದಕ್ಕೆ one and half H two O ವಾಟರನ್ನು ಸೇರಿಸಿದೀವಪ್ಪ ಅಂದರೆ ನಾವು ಜಿಪ್ಸಮನ್ನು ಪಡಿಬೋದು.
ಹೌದಾ? ಇದಿಷ್ಟು ಏನಾಗಿತ್ತಪ್ಪ ಅಂದರೆ ಟೆಂತ್ ಸ್ಟ್ಯಾಂಡರ್ಡ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಸೆಕೆಂಡ್ ಚಾಪ್ಟರ್ ಆದಂಥ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಕುರಿತಾಗಿ ಕ್ಲಾಸ್ ಆಗಿತ್ತು. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.